ಕಾಂಗ್ರೆಸ್ನವರು ಹೆದರು ಪುಕ್ಕಲರು, ಅಂಥವರು ಹೇಳಿದ್ರೆ ನಾವು ಕೇಳುತ್ತೇವಾ ಎಂದು ಕುಮಟಾ ಶಾಸಕ ದಿನಕರ್ ಶೆಟ್ಟಿ ವ್ಯಂಗ್ಯ ಮಾಡಿದ್ದಾರೆ. ಕಾರವಾರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಿದ್ರೆ ದೇಶದಲ್ಲಿ ಬೆಂಕಿ ಬೀಳುತ್ತದೆ ಎಂದು ಕಾಂಗ್ರೆಸ್ಸಿಗರು ಹೇಳಿದ್ರು. ಈಗ ಏನಾಗಿದೆ? ಜನವರಿ 22ಕ್ಕೆ ಉದ್ಘಾಟನೆ ನಡೆಯಲಿದೆ ಎಂದರು. ಆರ್ಟಿಕಲ್ 370 ರದ್ದು ಮಾಡಿದರೆ ದೇಶದಲ್ಲಿ ಗಲಾಟೆ ಆಗ್ತದೆ ಎಂದಿದ್ರು. ಈಗ ಏನಾಗಿದೆ? ಎಲ್ಲವೂ ಸರಿಯಿದೆ ಅಲ್ವೇ? ಬಿಜೆಪಿ ಹೇಳಿದ್ದನ್ನ ಮಾಡಿ ತೋರಿಸುತ್ತದೆ. ಮಾನ ಮರ್ಯಾದೆ ಇದ್ದರೆ ಕಾಂಗ್ರೆಸ್ನವರು ಸುಮ್ಮನಿರಬೇಕು. ತಾಕತ್ತಿದ್ದರೆ ರಾಮ ಮಂದಿರ ಉದ್ಘಾಟನೆಯನ್ನ ನಿಲ್ಲಿಸಲಿ ಎಂದು ದಿನಕರ ಶೆಟ್ಟಿ ಸವಾಲು ಹಾಕಿದ್ದಾರೆ.
ಅವಧಿಯಲ್ಲಿ 3 ಸರಿ ಕೇಳಿ ಅವ್ರಿಗೆ ಪೇಮೆಂಟ್ ಆಗಲಿಲ್ಲಾಗಿತ್ತು. ಪೇಮೆಂಟು 60 ಕೋಟಿ ನಾನೇ ಕೊಡಿಸಿದ್ದೇನೆ. ಅದ್ರ ಜೊತೆಗೆ ಬರೇ ಟೆಂಡರ್ ಮಾಡಿದ್ರು, ಹೋಗಿದ್ರು, ಎಕ್ವೈರಿ ಆಗಲಿಲ್ಲಾಗಿತ್ತು. ಎಕ್ವಿಸಿಷನ್ ಎಕ್ವೈರಿ ಮಾಡಿ ಅವ್ರಿಗೆ ಪೇಮೆಂಟ್ ಸಹ ಕೊಟ್ಟಾಯ್ತು. ಎರಡು ಮೂರು ಎರಡು ಸೈಡ್ ಎರಡು ಒಂದು ಮೂರು ಕಡೆಯವರೆಗೂ ಪೇಮೆಂಟ್ ನಾನೇ ಕೊಟ್ಟಿದ್ದೆ. ಎಕ್ವೈರಿ ಮಾಡಿರಲಿಲ್ಲ, ಎಕ್ವೈರಿ ಮಾಡಿ ಕೊಡಿಸಿದ್ದೇನೆ ನಾನು. 3 ಸರಿ ಅಧಿವೇಶನದಲ್ಲಿ ಕೇಳಿದ್ದೇನೆ. ಆದರೂ ಗುತ್ತಿಗೆದಾರರು ಇಲ್ಲ ಸಲ್ಲದ ಮಾತಾಡ್ಕೊಂಡು ಸ್ಲೋ ಮಾಡ್ತಾ ಇದ್ದಾನೆ. ಆದರೆ ಉಪ್ಪಿನಪಟ್ಟಣದ್ದು ಬಹುಶಃ ಇನ್ನೊಂದು ತಿಂಗಳಲ್ಲಾದರೂ ಉದ್ಘಾಟನೆ ಆಗ್ತದೆ, ಅದಕ್ಕೆ ಸಂಪೂರ್ಣ ಮಾಡಿದ್ದೇವೆ. ಇದಕ್ಕೂ ಸ್ವಲ್ಪ ಆ ಕಡೆ ಅಂಕೋಲ ಭಾಗದಲ್ಲಿ ಕೆಲಸ ಬಾಕಿ ಇದೆ. ನನ್ನ ಸೈಡ್ನಲ್ಲಿ ನಾನು ಮ್ಯಾಕ್ಸಿಮಮ್ ಕೆಲಸ ಮಾಡಿಕೊಟ್ಟಿದ್ದೇನೆ. ಕಾಂಗ್ರೆಸ್ನವರು ಪುಕ್ಲು ಅನ್ನುವಂಥದ್ದನ್ನು ನಾನು ಹೇಳ್ತೇನೆ. ಏನು ಹೇಳಿದ್ರು ಅವರು? ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಿದರೆ ಇಡೀ ದೇಶಕ್ಕೆ ಬೆಂಕಿ ಹಚ್ತೇವೆ, ಬೆಂಕಿ ಬೀಳ್ತದೆ ಅಂತ ಹೇಳಿದ್ರು. ಏನಾಯಿತು? ಕರೆಕ್ಟ್ ಈಗ ನಾಳೆ 22ಕ್ಕೆ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅದರ ನಂತರ 370 ಆರ್ಟಿಕಲ್ ಅನ್ನು ರದ್ದು ಮಾಡಿದರೆ ಇಡೀ ದೇಶದಲ್ಲಿ ಬೆಂಕಿ ಆಗ್ತದೆ ಅಂತ ಹೇಳಿದ್ರು. ಯಾರು ಹಚ್ಚಿದ್ರು, ಎಲ್ಲಿ ಹೋದ್ರು? ಈ ಪುಕ್ಲಗಳೆಲ್ಲ ಹೇಳಿದರೆ ಏನು ನಾವು ಕೇಳ್ತೇವೆ ಅಂತನಾ? ಕೇಳುದಿಲ್ಲ. ನಾವು ಮಾಡಿ ತೋರಿಸಿದ್ದೇವೆ. ಇವತ್ತು ಎರಡು ಸುಪ್ರೀಂ ಕೋರ್ಟ್ನಲ್ಲೂ ಆದೇಶ ಆಯ್ತಲ್ಲ. ಮತ್ತೆ ಎಲ್ಲಿ ನಮ್ಮದು 370 ಆರ್ಟಿಕಲ್ ಮಾಡಿದ್ದು ಸರಿ ಇದೆ ಅನ್ನುವಂಥದ್ದನ್ನು ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೆ. ಮತ್ತೇನು ಬೇಕು ಇವರಿಗೆ? ಮಾನ ಮರ್ಯಾದೆ ಇದ್ರೆ ಸುಮ್ಮನೆ ಇರ್ಬೇಕು ಇವರು. ಬರೇ ಒಂದು ಸ್ಟೇಟ್ಮೆಂಟ್ ಕೊಟ್ಕೊಂಡು ಕೂತ್ಕೊಳ್ಳೋದಲ್ಲ ಇವರು. ಮಾಡಿ ತೋರಿಸ್ಲಿ ಇವರು, ನಿಲ್ಲಿಸ್ಲಿ ಇವರು. ತಾಕತ್ತಿದ್ರೆ ಅಯೋಧ್ಯೆ ರಾಮ ಮಂದಿರವನ್ನು ನಿಲ್ಲಿಸ್ಲಿ, ನೋಡೋಣ, ನಾವು ಇದ್ದೇವೆ.
ಕೇಸುಗಳನ್ನು ಹಾಕ್ತಾ ಇರೋದು ರಾಮ ಭಕ್ತರ ಮೇಲೆ.
ಯಾರು ಒಬ್ಬರ ಮೇಲೆ ಸುಮ್ಮನೆ ಏನಾದರೂ ಮಾಡ್ಕೊಂಡು ಕೂತ್ಕೊಳ್ತಾರೆ. ಅವರು ಏನು ಹೇಳಿದ್ರು ಹೇಳ್ರಿ ಅವರಿಗೆ. ಮತ್ತು ಬೇರೆ ಏನು ಕೆಲಸ ಇದೆಯಾ ಅವರಿಗೆ? 30 ವರ್ಷದ ಹಿಂದಿಂದು ಪಾಪ ವಯಸ್ಸಾದವ್ರ ಮೇಲೆಲ್ಲ ನೀವು ಕೇಸ್ ಮಾಡ್ತೀರಿ, ಏನಿದು? ಏನು ಮಾಡಿದ್ದಾರೆ? ಯಾಕೆ ಸುಮ್ಮನೆ ನೀವು ಕ್ರಿಯೇಟ್ ಮಾಡ್ತೀರಿ ಅಂತ? ಕ್ರಿಯೇಟ್ ಮಾಡ್ದಂಗಲ್ವ ಇದು? ಸುಮ್ಮನೆ ಶಾಂತ ಇದ್ದಂಥ ವಾತಾವರಣವನ್ನು ಕ್ರಿಯೇಟ್ ಮಾಡಿ ನಮಗೂ ಒಂದು ಉದ್ರೇಕ ಆಗುವಂಗೆ ಮಾಡ್ತೀರಿ. ನಮ್ಗೆ ಉದ್ರೇಕ ಆಗುವಂಗೆ ಮಾಡಿದರೆ ನಾವು ಮತ್ತೆ ಅದನ್ನು ಹೆಂಗೆ ಜೋರು ಮಾಡಬೇಕು ನಾವು ಮಾಡೇ ಮಾಡ್ತೀವಿ.
Canara Plus News, Karwar.